ನಮಸ್ಕಾರ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲೋ time. Punjab versus R C B match ನಡೀತದೆ, ಫೈನಲ್ಸು. ಸೊ ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಜಿ ಟಿ ಮಾಲಿಗೆ ಬಂದಿದ್ದೀವಿ. ಸೊ ಇವತ್ತು ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆ ಇದೆ. ಸೊ ಬೆಳಗ್ಗೆ ಬೆಳಗ್ಗೆನೆ ಯಾರೋ ಒಬ್ಬ ಸ್ವೀಟ್ ನ್ಯೂಸ್ ಕೊಟ್ಬಿಟ್ಟ. ಈ ಪ್ರಿಡಿಕ್ಷನ್ ಮಾಡೋ ಅಂಥ ಪೇಜ್ಗಳಲ್ಲಿ ಒಬ್ಬ ಪ್ರಿಡಿಕ್ಟ್ ಮಾಡ್ಬಿಟ್ಟು ಹಾಕೋನೆ. ಅವ್ನ ಬಾಯಿಗೆ ಸಕ್ಕರೆ ಹಾಕ ಇವತ್ತು ಆರ್ ಸಿ ಬಿ ಗೆಲ್ಲುತ್ತೆ ಅಂತ ಹೇಳೋನೆ. ಸೊ ಇನ್ನೂರ ಮೂವತ್ತಾರು ಆರ್ ಸಿ ಬಿ ಹೊಡಿಯುತ್ತೆ, ಇನ್ನೂರ ಹದಿನೇಳು ಪಂಜಾಬ್ ಹೊಡಿಯುತ್ತೆ ಅಂತ ಹೇಳೋನೆ. ಐವತ್ತೈದು ಬಾಲಿಗೆ ವಿರಾಟ್ ಕೊಹ್ಲಿ ಐವತ್ತೈದು ಬಾಲಿಗೆ ವಿರಾಟ್ ಕೊಹ್ಲಿ ಹಂಡ್ರೆಡ್ ಹೊಡಿತಾರಂತೆ. ಹದಿನೇಳು ಬಾಲಿಗೆ ಮೂವತ್ತಾರು ಫಿಲ್ ಸಾಲ್ಟ್ ಹೊಡಿತಾರಂತೆ. ಆ, ಆರು ಬಾಲಿಗೆ ಎಂಟು ರನ್ನ ಮಯಾಂಕ್ ಅಗರ್ವಾಲು, ಇಪ್ಪತ್ತೆಂಟು ಬಾಲಿಗೆ ಐವತ್ತಾರು ರನ್ನ ಪತ್ತಿದಾರು, ಹದಿನಾಲ್ಕು ಬಾಲಿಗೆ ಮೂವತ್ತಾರು ರನ್ನ ಟಿಮ್ ಡೇವಿಡ್ ಹೊಡಿತಾರೆ ಅಂತ ಹೇಳೋನೆ. ಇವನು ಹೇಳ್ದಂಗೆ ಏನಾದರೂ ಇವತ್ತು ಆರ್ ಸಿ ಬಿ ಗೆದ್ಬಿಟ್ರೆ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಹಬ್ಬ. ಈ ನನ್ನ ಮಗಂಗೆ ಹುಡುಕೊಂಡೋಗಿ ಇವನಿಗೊಂದು ಚಿಕ್ಕ ಕಪ್ನ ಕಾಫಿ ಟೀ ಕುಡಿಯೋಕ್ಕೆ ನಾವೇ ಕೊಡಿಸ್ಬಿಟ್ಟು ಬರಬೇಕು. ಸೊ ಮ್ಯಾಚ್ ನೋಡೋಣ, ಎಂಜಾಯ್ ಮಾಡೋಣ. ಸೊ ಆರ್ ಸಿ ಬಿ ಇವತ್ತು ಗೆದ್ದೇ ಗೆಲ್ಲುತ್ತೆ. ನಮಸ್ಕಾರ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲೋ time. Punjab versus R C B match ನಡೀತದೆ, ಫೈನಲ್ಸು. ಸೊ ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಜಿ ಟಿ ಮಾಲಿಗೆ ಬಂದಿದ್ದೀವಿ. ಸೊ ಇವತ್ತು ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆ ಇದೆ. ಸೊ ಬೆಳಗ್ಗೆ ಬೆಳಗ್ಗೆನೆ ಯಾರೋ ಒಬ್ಬ ಸ್ವೀಟ್ ನ್ಯೂಸ್ ಕೊಟ್ಬಿಟ್ಟ. ಈ ಪ್ರಿಡಿಕ್ಷನ್ ಮಾಡೋ ಅಂಥ ಪೇಜ್ಗಳಲ್ಲಿ ಒಬ್ಬ ಪ್ರಿಡಿಕ್ಟ್ ಮಾಡ್ಬಿಟ್ಟು ಹಾಕೋನೆ. ಅವ್ನ ಬಾಯಿಗೆ ಸಕ್ಕರೆ ಹಾಕ ಇವತ್ತು ಆರ್ ಸಿ ಬಿ ಗೆಲ್ಲುತ್ತೆ ಅಂತ ಹೇಳೋನೆ. ಸೊ ಇನ್ನೂರ ಮೂವತ್ತಾರು ಆರ್ ಸಿ ಬಿ ಹೊಡಿಯುತ್ತೆ, ಇನ್ನೂರ ಹದಿನೇಳು ಪಂಜಾಬ್ ಹೊಡಿಯುತ್ತೆ ಅಂತ ಹೇಳೋನೆ. ಐವತ್ತೈದು ಬಾಲಿಗೆ ವಿರಾಟ್ ಕೊಹ್ಲಿ ಐವತ್ತೈದು ಬಾಲಿಗೆ ವಿರಾಟ್ ಕೊಹ್ಲಿ ಹಂಡ್ರೆಡ್ ಹೊಡಿತಾರಂತೆ. ಹದಿನೇಳು ಬಾಲಿಗೆ ಮೂವತ್ತಾರು ಫಿಲ್ ಸಾಲ್ಟ್ ಹೊಡಿತಾರಂತೆ. ಆ, ಆರು ಬಾಲಿಗೆ ಎಂಟು ರನ್ನ ಮಯಾಂಕ್ ಅಗರ್ವಾಲು, ಇಪ್ಪತ್ತೆಂಟು ಬಾಲಿಗೆ ಐವತ್ತಾರು ರನ್ನ ಪತ್ತಿದಾರು, ಹದಿನಾಲ್ಕು ಬಾಲಿಗೆ ಮೂವತ್ತಾರು ರನ್ನ ಟಿಮ್ ಡೇವಿಡ್ ಹೊಡಿತಾರೆ ಅಂತ ಹೇಳೋನೆ. ಇವನು ಹೇಳ್ದಂಗೆ ಏನಾದರೂ ಇವತ್ತು ಆರ್ ಸಿ ಬಿ ಗೆದ್ಬಿಟ್ರೆ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಹಬ್ಬ. ಈ ನನ್ನ ಮಗಂಗೆ ಹುಡುಕೊಂಡೋಗಿ ಇವನಿಗೊಂದು ಚಿಕ್ಕ ಕಪ್ನ ಕಾಫಿ ಟೀ ಕುಡಿಯೋಕ್ಕೆ ನಾವೇ ಕೊಡಿಸ್ಬಿಟ್ಟು ಬರಬೇಕು. ಸೊ ಮ್ಯಾಚ್ ನೋಡೋಣ, ಎಂಜಾಯ್ ಮಾಡೋಣ. ಸೊ ಆರ್ ಸಿ ಬಿ ಇವತ್ತು ಗೆದ್ದೇ ಗೆಲ್ಲುತ್ತೆ.